APMCಲೇ ನಿಮ್ಗೆ ಒಣಗಕ್ಕೆ ಹಾಕ್ಬಿಟ್ಟು ಸ್ಪ್ರೇ ಹೊಡಿತಾರೆ ಕಾಳಿಗೆನೇ ಡೈರೆಕ್ಟಾಗಿ. ರೈತರು ಆ್ಯಕ್ಚುಲಿ ಕಾಳಿಗೆ ಹೊಡೆಯೋಕೆ ಹೋಗಲ್ಲ. ಕಾಳು ಕಟ್ಟು ನಂತರ ಬೆಳೆದ ನಂತರ ಬೇಕಾದ್ರೆ ಇದಕ್ಕೆ ಹೊಡ್ಕೋತಾರೆ, ಏನು ಗಿಡಕ್ಕೆ ಹೊಡ್ಕೋತಾರೆ, ಕಾಳಿಗೆ ಹೊಡೆಯೋಕೆ ಹೋಗಲ್ಲ.
ಓಕೆ, ಏನಕ್ಕೆ ಸರ್?
ಬಟ್ APMCಲಿ ಹೊಡಿತಾರೆ. ಏನಕ್ಕೆ ಅಂದರೆ ಅದು ಲಾಂಗ್ ಲಾಸ್ಟಿಂಗ್ ಬರಲಿ ಅಂತ. ಮುಂಚೆ ಎಲ್ಲ ಪೌಡ್ರ್ ಪ್ಯಾಕೆಟ್ ಹಾಕ್ತಿದ್ರು, ಈಗ ನಮ್ಮದು ಒಂದು ಪೌಡ್ರ್ ಪ್ಯಾಕೆಟ್ ಇದೆ ನೋಡಿ, ಈ ಥರ ಹಾಕ್ಕೊಂಡು. ಇದು ಏನಂದರೆ ಸೇಫ್ಟಿಗೆ, ಹುಳಗಳು ಹಿಡಿಬಾರ್ದು ಅಂತ, ಆಯಿತಾ. ಈ ಗ್ರೇನ್ ಬೋರೋರ್ ಅಂತ ಒಂದು ಹುಳ ಬರುತ್ತೆ, ಅದು ಹಿಡಿಬಾರ್ದು ಅನ್ನೋದಕ್ಕೆ ಹಾಕೋತೀವಿ.
ಹೌದು
ಓಕೆ, ಎಲ್ಲ ಡ್ರಮ್ಗಳಿಗೂ ಆ ಥರ ಹಾಕಿದ್ದೀರಾ?
ಹೌದು, ಕೆಳಗಡೆ ಒಂದು ಪ್ಯಾಕೆಟ್ ಇದೆ, ಮೇಲ್ಗಡೆ ಒಂದು ಪ್ಯಾಕೆಟ್ ಇದೆ.
ಓಕೆ, ಅಕಸ್ಮಾತ್ ನೀವು ಕಟ್ ಮಾಡಿದ್ದೀರಾ ಸರ್, ಅದಕ್ಕೆ ಮಿಕ್ಸ್ ಆಗಲ್ವಾ?
ಇಲ್ಲ, ಮಿಕ್ಸ್ ಮಾಡಲ್ಲ ನೋಡಿ, ಇಲ್ಲಿ ಸಪ್ರೇಟಾಗಿ ಇದೆ. ಜಸ್ಟ್ ಓಪನ್ ಮಾಡಿದ್ವಿ, ಅದು ವಾಸನೆಗೆ ಬರಬಾರ್ದು ಅಷ್ಟೇ. ಸೊ ಹಾಗೆ ಇಡ್ತೀವಿ.
ಹ್ಞೂ ಹ್ಞೂ,
ಇನ್ ಕೇಸ್ ಅಂಥದ್ದೇನೋ ಮಿಕ್ಸ್ ಆಯಿತು ಅಂದರೆ ಅಷ್ಟೇ ಪೋರ್ಷನ್ ತೊಗೊಂಡ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ಹಾಕೋತೀವಿ ಒಂದೆರಡು, ಅದೇನು ಸಮಸ್ಯೆ ಬರಲ್ಲ, ಆಯಿತಾ. ಬಟ್ ಅವರು APMC ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಅವರು ಸ್ಪ್ರೇ ಮಾಡಿಬಿಡ್ತಾರೆ, ಸಮ್ ಮೆಡಿಸಿನ್ ಸೇಮ್ ಇಕ್ವಲೆಂಟ್, ನಾವು ನೋಡಿರೋದೇ ಹೇಳ್ತಾ ಇರೋದು.
ನೀವು ನೋಡಿದ್ದೀರಾ?
ಸೊ ಏನಾಗುತ್ತೆ ಅಂಥ ಟೈಮಲ್ಲಿ ಏನಂದರೆ ನಮಗೆ ಡೈರೆಕ್ಟಾಗಿ ತಿನ್ನಿಸೋದು ಸ್ವಲ್ಪ ಭಯನೇ. ಅದರಲ್ಲಿ ಎಷ್ಟು ಇಫೆಕ್ಟಿವ್ ಆಗುತ್ತೆ ಅನ್ನೋದು, ಇದು ಏನು ತುಂಬ ಜಾಸ್ತಿ ಏನಿಲ್ಲ, 5% ಇರೋವಂಥದ್ದು. ಬಟ್ ಸ್ಟಿಲ್ ಒಂದು ಏನೋ ಒಂದು ಹೋಗ್ತಾ ಇದೆಯಲ್ಲ, ಬೇಡದಿರೋದು ಏನೋ ಒಂದು ಹೊಟ್ಟೆಗೆ ಹೋಗ್ತಾ ಇದೆಯಲ್ಲ, ಸೊ ಅದು ಲಾಂಗ್ ಟರ್ಮ್ ಇಂಪ್ಯಾಕ್ಟು ಮತ್ತು ಅದು ಹೆಂಗೆ ಹೆಂಗೆ ಆಗುತ್ತೆ ಅದು ಗೊತ್ತಿಲ್ಲ ನಮಗೆ. ಬಟ್ ಸೇಫರ್ ಸೈಡ್ ನಿಮಗೆ ತೊಳೆದು ನಂತರ ನೀವು ಒಣಗಿಸಿ ಕೊಡೋ ಥರ ಇದ್ದರೆ ಇನ್ನೂ ಬೆಟ್ರ್. ಜಸ್ಟ್ ತೊಳೆಯೋದು, ಜಸ್ಟ್ ವಾಶ್ ಮಾಡೋಕ್ಕಷ್ಟೇ. ನೋಡಿ, ಈಗ APMCದಲ್ಲಿ ನೀವು ಅದು ಚುಚ್ಚಿಬಿಟ್ಟು ಒಂದು ತೋರಿಸ್ತಾರೆ ನಿಮಗೆ, ಒಂದು ಪ್ಯಾಕೆಟ್ದಲ್ಲಿ ತೋರಿಸ್ತಾರೆ.
ಹೌದು, ಚುಚ್ಚುಬಿಟ್ಟು ತೋರಿಸ್ತಾರೆ. ಹೌದು
ಕಸ ಇರೋದು, ಆಮೇಲೆ ಹುಳ ಹಿಡಿದಿರುವಂಥದ್ದು, ಹುಳ ಹಿಡಿದಿರುವಂಥದ್ದು ಇರುತ್ತೆ, 2 ರೂಪಾಯಿ ಕಮ್ಮಿ ಕೊಡ್ತಾರೆ ನಿಮಗೆ, ಆಯಿತಾ.
ಹೌದು ಸರ್, ಹುಳ ಹಿಡಿದ್ರೆ ಸೆಕೆಂಡ್ ಕ್ವಾಲಿಟಿ, ಥರ್ಡ್ ಕ್ವಾಲಿಟಿ ಅಂತೆಲ್ಲ ಮಾಡ್ತಾರೆ.
ಆಮೇಲೆ ಯಾವ ಕಾರಣಕ್ಕೂ ಕುರಿಗೆ ಅಥವಾ ನಮಗೆ ಹಸುಗೆ ಬೇಕು ಅಂತ ಹೇಳಬೇಡಿ. ಅವ್ರ ಲೆಕ್ಕಾಚಾರದಲ್ಲಿ ಏನು ಅಂದರೆ ಕುರಿ ಹಸು ಅಂದರೆ ಏನು ಬೇಕಾದ್ರೂ ತಿನ್ನತ್ತೆ ಅನ್ನೋದು ಇರುತ್ತೆ.
ಹೌದು ಹೌದು, ಹುಳ ಹಿಡ್ದಿದ್ದು ಕೊಳೆ ಹಿಡ್ದಿದ್ದು.
ನಮಗೆ ಪರ್ಸ್ನಲ್ ಯೂಸ್ಗೆ ಬೇಕು, ಒಳ್ಳೆ ಕ್ವಾಲಿಟಿ ತೋರಿಸು. ಯಾಕಂದರೆ ನಾವು ದುಡ್ಡು ಕರೆಕ್ಟಾಗಿ ಕೊಡ್ತೀವಿ ತಾನೆ. ಸೊ ಹಂಗಾರೆ ಕ್ವಾಲಿಟಿನೂ ನಮಗೆ ಬೇಕಾಗಿರೋ ಥರ ಬೇಕು. ಧೂಳು ಜಾಸ್ತಿ ಇರಬಾರ್ದು, ಹೊಲಸು ಇರಬಾರ್ದು ಜಾಸ್ತಿ. ಆಮೇಲೆ ಕೆಲವೊಮ್ಮೆ ಅಂತೂ ವಿಪರೀತ ವಿಪರೀತ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಕಲ್ಲುಗಳು ಬಂದ್ಬಿಡುತ್ತೆ. ಸೊ ಅದು ಇರುತ್ತೆ.
ಮಿಕ್ಸ್ ಮಾಡಿಬಿಟ್ಟಿರ್ತಾರೆ.
ಮಿಕ್ಸ್ ಮಾಡ್ತಾರೋ ಅದು ಏನು ಮಾಡ್ತಾರೋ ಅವ್ರಿಗೆ ಗೊತ್ತು, ಬಟ್ ಕಲ್ಲಂತೂ ಬರುತ್ತೆ.
ತೂಕಕ್ಕೆ
ಈಗ ನಾವು ಅದಕ್ಕೇ ಸ್ವಲ್ಪ ಮಟ್ಟಿಗಾದರೂ ನಾವು ಜಾರ್ಲಿ ಹಾಕೋತೀವಿ, ಆಯಿತಾ. ಸೊ ನಾವು ನೋಡಬೇಕಾಗಿರೋದು ಅಗ್ಲವಾಗಿ ಕಾಳು ಎಷ್ಟು ಸಿಗತ್ತೆ, ಸಣ್ಣ ಕಾಳದು ಬರುತ್ತೆ, ಇಷ್ಟಿಷ್ಟೇ ಕಾಳು ಇರುತ್ತೆ. ಸೊ ಅದಕ್ಕಿಂತ ಬೆಟರ್ ದಪ್ಪ ಕಾಳು, ಆಮೇಲೆ ಕ್ಲೀನಾಗಿ ಎಷ್ಟು ಸಿಕ್ಕತ್ತೆ ಅಷ್ಟು ನಾವು ಟ್ರೈ ಮಾಡಿ ತೊಗೋಬೇಕು. ಇದು ನೋಡಿ, ಕೆಲವು ಆಯ್ಕೆ ಅನ್ನೋಕ್ಕಿಂತ ಪ್ರತಿ ಬ್ಯಾಗು ಚೆಕ್ ಮಾಡಬೇಕು.
ಆಯ್ಕೆ is very important.
ಹ್ಞೂ ಹ್ಞೂ,
ಪ್ರತಿ ಬ್ಯಾಗು ಚೆಕ್ ಮಾಡಿ ನೋಡ್ಕೊಂಡು ಆಮೇಲೆ ಇದರಲ್ಲಿ ಹೆಂಗಿದೆ ಅಂದರೆ ನಾವು ಹಾಗೆ ತರೋದು.
ನೀವು ಹಂಗೆ ತರ್ತೀರಾ?
ನಾವು ಇನ್ನೊಂದು ಏನಾಗಿತ್ತು ಅಂದರೆ ಈ ಫ್ಲಿಪ್ಕಾರ್ಟು ಅಮೆಝಾನ್ ಎಲ್ಲ ಬಂದಮೇಲೆ ಎಲ್ಲರೂ ಆ ಥರದ ಎಲ್ಲ ಫೀಲ್ಡಲ್ಲೂ ಕಾನ್ಸೆಪ್ಟ್ ಹುಡುಕ್ತಾರೆ. ಫೋನ್ ಮಾಡಿಬಿಟ್ಟು ನಾನು ಹಾಕ್ಬಿಡ್ತೀನಿ, ಅಷ್ಟು ಚೀಲ ಕಳಿಸ್ಬಿಡಪ್ಪ, ಫೋನ್ಪೇ ಮಾಡಿಬಿಡ್ತೀನಿ, ಆ ಥರ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ನಾವು ಒಮ್ಮೊಮ್ಮೆ ಹೆಂಗೆ ಮಾಡ್ತೀವಿ ಅಂದರೆ ಬರೀ ಒಂದೇ ಐಟಮ್ ಮೆಕ್ಕೆಜೋಳ ತರಕ್ಕೇ 2 ಸಲ 3 ಸಲ 4 ಸಲ APMC ಹೋಗ್ತೀವಿ. ಒಬ್ಬರಲ್ಲ ಇನ್ನೊಬ್ಬ, ಅವನಿಲ್ಲ ಇಲ್ಲ ರೀ ನಾಳೆ ಬರುತ್ತೆ ಅಂತ ನಾವು ಹೋಗ್ಬಿಟ್ಟು ನೋಡ್ತೀವಿ. ಆಮೇಲೆ ಇನ್ನೊಂದು ಸಲ ಇನ್ನೊಂದೇನು ದೊಡ್ಡದು ಅಂದರೆ ರೈತರದ್ದು ಇದರಲ್ಲಿ ಸ್ವಲ್ಪ ತಪ್ಪಿದೆ, ಒಣಗದೇ ಇರೋದು ಹಾಕ್ಬಿಡ್ತಾರೆ ತೂಕಕ್ಕೋಸ್ಕರ, ತೂಕ ಜಾಸ್ತಿ ವೇಟ್ ಬರಬೇಕಲ್ಲ. ಎಕ್ಸಾಂಪಲ್ ಇದೇ ನೋಡಿ, ಇದೇ ಇದರಲ್ಲಿ ಇದು ನಾವು ಒಣಗಿಸಿದ ನಂತರ ಇದು ಇಷ್ಟು ಕಮ್ಮಿ ಆಗಿದೆ.
ಹಸಿ ಕಾಳು ಹಾಕ್ಬಿಡ್ತಾರೆ.
ಇದು ಅಷ್ಟೇ ಇದೆ.
ಓ, ಇದು ಫುಲ್ ಇತ್ತು.
ಇದು ಫುಲ್ ಇತ್ತು ತಂದಾಗ,
ಹಾಂ, ಅಲ್ಲ, ಹೆಚ್ಚು ಕಮ್ಮಿ ಒಂದು 10 ಕೆಜಿನೇ ಕಮ್ಮಿ ಆಗಿದೆಯಲ್ಲ ಸರ್?
ಹೌದು ಕಮ್ಮಿ ಆಗಿದೆ. ಸೊ ಏನಾಗಿತ್ತು ಅಂದರೆ ನಮಗೆ ಅಲ್ಲಿ ನಮ್ಮದು ಬೋರ್ ಸಮಸ್ಯೆ ಆಗಿತ್ತು, ಅದಕ್ಕೆ ಒಂದಿಷ್ಟು ಪೈಪ್ಲೈನ್ ತರಬೇಕಾಗಿತ್ತು. ಅದೇ ಟೈಮಲ್ಲಿ ಇದು ಮೆಕ್ಕೆಜೋಳ ತಂದ್ಬಿಡೋಣ, ಒಂದೇ ಟ್ರಾನ್ಸ್ಪೋರ್ಟಲ್ಲಿ ಆಗ್ಬಿಡುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ತಂದಿದ್ವಿ. ಸ್ವಲ್ಪ ಇದಿತ್ತು, ಏನು ಹಸಿ ಇತ್ತು. ಹಸಿ ಇದ್ರೆ ನಮ್ಮ ಜಾಗ ಇದು ಬಿಡಪ್ಪ, ನಾವೇ ಒಣಗಿಸ್ಕೊಡೋಣ ಅಂತ. ಟೋಟಲ್ 6 ದಿನ ಒಣಗಿಸಿದ್ವಿ. ಅಂದರೆ 3 ದಿನ ಅರ್ಧ ಬ್ಯಾಚು, ಮತ್ತು 500 kg, ಇನ್ನೊಂದು 3 ದಿನ 500 kg ಆ ಥರ ಒಣಗಿಸಿದ್ವಿ. ಅದು ನಮ್ಮದೇ ಮತ್ತು ಲೇಬರು ಎಕ್ಸ್ಟ್ರಾ. ಸೊ ಹಾಗಾಗ್ಬಿಟ್ಟು ಈಗ ಮತ್ತೆ ಇಷ್ಟಕ್ಕೆ ಲೆಸ್ ಆಗಿದೆ. ಸೊ ಒಣಗಿರೋದೇ ಸಿಕ್ಕರೆ ಸಿಗತ್ತೆ, 2-3 ದಿನ ವೇಟ್ ಮಾಡಬೇಕು. ನಮ್ಮ ಟ್ರಾನ್ಸ್ಪೋರ್ಟೇಷನ್ ಉಳ್ಸೋಕ್ಕೋಸ್ಕರ ನಾವು ಮಾಡಿದ ಕೆಲಸ ಇದು. ಸೊ ವೇಟ್ ಮಾಡಿಕೊಂಡು ಚೆನ್ನಾಗಿರೋದು ತಗೊಂಡ್ರೆ, ಮತ್ತು ನಿಮ್ಮದು ಲೊಕೇಶನ್ ಇಂಪಾರ್ಟೆಂಟ್. ಕೆಲವೊಂದು ಎಕ್ಸಾಂಪಲ್ ಹುಬ್ಳಿದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ವೆಂಡರ್ಸ್ ಇದ್ದಾರೆ. ಈಗ ಧಾರವಾಡಕ್ಕೆ ಬಂದರೆ ವೆಂಡರ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಆಗಿಬಿಡ್ತಾರೆ. ಸೊ ನಮಗೆ ಲಿಮಿಟೆಡ್ ಆಪ್ಷನ್ಸ್ ಇರುತ್ತೆ. ಸೊ ಅದರಲ್ಲೇ ಬೆಸ್ಟ್ ಯಾವುದೇ ಹುಡ್ಕೊಂಡು ತರಬೇಕು. ಸೊ ಅಲ್ಲಿ ಹೋದರೆ ಅಟ್ಲೀಸ್ಟ್ ಅಂದರೆ ದೊಡ್ಡ ಊರಿದ್ದರೆ ನಿಮಗೆ ವೆಂಡರ್ಸು ಜಾಸ್ತಿ ಇರ್ತಾರೆ, ನಿಮಗೆ ಆಪ್ಷನ್ಸು ಜಾಸ್ತಿ ಇರುತ್ತೆ. ಹಿಂಗಿಲ್ಲಪ್ಪ ಹಿಂಗೆ ಬೇಕು ಅನ್ನೋದು ನೀವು ಒಂದು ಹಠ ಹಿಡಿದು ನೀವು ತರ್ಬೋದು. ಸೊ ರೀಸನ್ ಮೇಲೂ ಹೋಗುತ್ತೆ, ನಾವು ತುಂಬಾ ಸ್ಪೆಸಿಫಿಕ್ ಆಗಿರೋಕ್ಕಾಗಲ್ಲ. ಬಟ್ ಈ ಯಾವ ಥರ ಹೇಳಿದ್ದೀವಿ ಆ ಥರ ಸಿಕ್ಕರೆ ಇನ್ನೂ ಬೆಟರ್ ನಿಮಗೆ.
ಓಕೆ, ಬೇರೆ ರೈತರುಗಳಿಗೆ ನೀವು ಎಷ್ಟು ಪ್ಯೂರಾಗಿ ತರಿಸ್ಕೊಳ್ತೀರಾ? ನಮಗೂ ತರಿಸ್ಕೊಡಿ ಅಂದರೆ ನೀವು ತರಿಸ್ಕೊಡ್ತೀರಾ?
ಅದು ಏನಂದರೆ ತರಿಸ್ಕೊಡೋಕ್ಕಿಂತ ಅವ್ರವ್ರ ಜಾಗದಲ್ಲಿ ಸಿಕ್ಕರೆ ಬೆಟರ್ ಅದು. ಯಾಕಂದರೆ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ ತರಿಸ್ಕೊಡೋದು ಅಂದರೆ. ನಮ್ಮ ರೈತರ ಹತ್ರ ಡೈರೆಕ್ಟಾಗಿ ಸಿಗುತ್ತೆ, ಬಟ್ ನಾವು ರೈತರ ಹತ್ರ ತೊಗೊಳ್ಳಲ್ಲ. ಕಾರಣ ಒಂದೇ, ರೈತರಿಗೆ ಮ್ಯಾಕ್ಸಿಮಮ್ ದುಡ್ಡಿಗೆ ಹೋಗಬೇಕು, ನಮಗೆ ಮಿನಿಮಮ್ ದುಡ್ಡಲ್ಲಿ ಬರಬೇಕು, ಇಷ್ಟೇ ಕಾನ್ಸೆಪ್ಟ್ ಇರೋದು. ಹಂಗಾಗ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಎಂಟನೇ ಎಲ್ಲಿ ಜಾಸ್ತಿ ಸಿಗುತ್ತೆ ಅಲ್ಲಿ ಕೊಟ್ಕೋತಾರೆ. ಸೊ ಹಾಗಾಗ್ಬಿಟ್ಟು ನಮ್ಮದೇ ನಾವು ಬೆಳ್ಕೊಂಡ್ರೆ ಬೇರೆ ವಿಚಾರ, ರೈತರಿಗೆ ಹೋಗ್ಬಿಟ್ಟು ಮತ್ತೆ ನಾವು ಅವ್ರ ಹತ್ರ ಪಾಪ ಬಾರ್ಗೇನ್ ಮಾಡ್ಕೊಂಡು ಯಾಕೆ ಕಮ್ಮಿಗೆ, ಅದು ಯಾರೋ ಒಬ್ಬ 18 ರೂಪಾಯಿಗೆ 22 ರೂಪಾಯಿ ನಾವು ತೊಗೊಂಡು 22.5 ನಾವು ತೊಗೊಂಡಿದ್ದೀನಿ. ಬಹುಶಃ ಇದನ್ನೇ ಯಾರೋ ರೈತ 18, 18.5ಗೆ ಹಾಕಿದ್ದಾನೆ. ಸೊ ಹಾಗಾಗ್ಬಿಟ್ಟು ನಾವು ಡೈರೆಕ್ಟಾಗಿ ಅಲ್ಲಿ ತೊಗೊಳ್ಳೋದು ಉತ್ತಮ. ಇಲ್ಲಿ ಏನಂದರೆ ನಮ್ಮ ಭಾಗದಲ್ಲಿ ಏನಿದೆ ಅಂದರೆ ಈ ಇದಕ್ಕೆ ಏನು ಬಿಸ್ಕೆಟ್ ಫ್ಯಾಕ್ಟ್ರಿಗೆಲ್ಲ ಸಪ್ಲೈ ಮಾಡ್ತಾರೆ. ಸೊ ಅವರು ವೆಂಡರ್ಸ್ ಬಂದು ಡೈರೆಕ್ಟಾಗಿ ತೊಗೊಂಡು ಹೋಗ್ತಾರೆ. ನಾವು ಏನು APMCಲಿ ತೊಗೊಂಡು ಬರ್ತೀವಿ ಅದರಿಂದ ಮಿನಿಮಮ್ 8 ಆಣೆ ಜಾಸ್ತಿ ಸಿಗುತ್ತೆ ಅವ್ರಿಗೆ ಎವ್ರಿ KGಗೆ. ಸೊ ಹಾಗಾಗ್ಬಿಟ್ಟು ಇಲ್ಲಿ ಪಕ್ಕದಲ್ಲೇ ಎಲ್ಲ ಹಾಕ್ತಾರೆ. ಇದೆಲ್ಲ ಇದರದ್ದು ಬೆಲ್ಟೆ, ಗೊಂಜಾಳ ಬೆಲ್ಟೆ.
ಜೋಳದ ಬೆಲ್ಟೆ.
ಸೊ ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ನಾವು
ಸರ್, ಇವಾಗ ನೀವು ಒಂದ್ರಿ ಮಾಡಿ ಕೊಡ್ತಾ ಇದೀನಿ ಅಂತ ಹೇಳಿದ್ರೆ, ನೀಟಾಗಿ ಕಾಳನ್ನ ಸೋಸ್ಬಿಟ್ಟು ಹಾಕ್ತಾ ಇದೀನಿ ಅಂತ ಹೇಳ್ತೀರಿ.
ಹ್ಞೂ ಹ್ಞೂ
ಈಗ ಕೆಲವೊಬ್ರು ಏನು ಮಾಡ್ತಾರೆ, ಟೈಮ್ ಇರಲ್ಲ ಅವ್ರಿಗೆ, ಧೂಳು ಸಮೇತನೇ, ಆಮೇಲೆ ಜೊಳ್ಳು ಕಡ್ಡಿ ಮತ್ತೆ ಕಲ್ಲು ಸಮೇತನೇ ಹಾಕ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು.
ಆ ಥರ ಹಾಕಿದಾಗ ಕುರಿಗೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ?
ಮೊಟ್ಟ ಮೊದಲನೇದು ಡಿಸೆಂಟ್ರಿ ಪ್ರಾಬ್ಲಮ್. ಆಮೇಲೆ ಎರಡನೇದು ಧೂಳಂದರೆ ನೀವು ಮಣ್ಣು, ಆ ಮಣ್ಣು ಎಲ್ಲಿಂದ ಬಂದಿದ್ದು ಆ ಪೋರ್ಷನ್ದಲ್ಲಿ ಅಲ್ಲಿ ಏನೇನು ವೈರಸ್ಸು ಬ್ಯಾಕ್ಟೀರಿಯಾ ಹೋಗಿದೆ, ಎಷ್ಟು ಬದುಕಿದಾವೆ ಏನು ಐಡಿಯಾ ಇಲ್ಲ. ಸೊ ಏನು ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ನೀವು ಮೇವು ಎಷ್ಟು ಸಿಂಪಲ್ ಲಾಜಿಕ್, ಜಾಸ್ತಿ ನಾವು ಯಾವ ಸೈನ್ಸು ಬಯಾಲಜಿ ಎಲ್ಲ ಮಾತಾಡೋದು ಬೇಡ. ನನ್ನ ಊಟ ಮಾಡುವಾಗ ನನ್ನ ತಟ್ಟೆ ಮತ್ತು ತಟ್ಟೆದಲ್ಲಿ ಇರುವಂಥ ಪದಾರ್ಥಗಳು ಊಟ ಏನಿರುತ್ತೆ ಎಷ್ಟು ಸ್ವಚ್ಛವಾಗಿರುತ್ತೆ ಅಷ್ಟೇ ಸ್ವಚ್ಛವಾಗಿ ನಾನು ನನ್ನ ಮರಿ ಕೊಟ್ಟರೆ ಸಾಕು, ಇಷ್ಟೇ ಲೆಕ್ಕ.
ಅಂದರೆ ಕ್ಲೀನ್ ಮಾಡ್ತೀರಾ ನೀವು?
ಕ್ಲೀನ್ ಮಾಡ್ತೀವಿ ನಾವು. ಯಾವ ಲೆವೆಲ್ಗೆ ಅಂದರೆ ನಮ್ಮದು ಈ ಬುಟ್ಟಿಗಳು ಚೇಂಜ್ ಆದರೆ ಈಗ ಉಪ್ಪಿನ ನೀರು ಕುಡಿಸ್ತೀವಿ.
ನೀರು ಚೆನ್ನಾಗಿ ಕುಡಿಯಿಲ್ಲ ಅಂದರೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ತೀವಿ. ಆ ಉಪ್ಪನ್ನು ನಾವು ನೆಕ್ ನೋಡ್ತೀವಿ, ಆ ನೀರನ್ನು ನಾವು ನೆಕ್ ನೋಡ್ತೀವಿ. ಸೊ ನನಗೆ ಅದು ಟೇಸ್ಟ್ ಓಕೆ ಅಂದರೆ ತುಂಬ ಜಾಸ್ತಿ ಉಪ್ಪು ಆಗಬಾರ್ದು, ತುಂಬ ಕಮ್ಮಿನೇ ಇರಬಾರ್ದು, ಆ ಟೇಸ್ಟ್ ಓಕೆ. ಸೊ ಅದು ಏನು ದೊಡ್ಡ ವಿಚಾರ ಅಲ್ಲ. ಈಗ ಹೆಂಗಂದರೆ ಪ್ರಾಣಿಗಳು ಅಂದರೆ ನಾನು ಹೇಳ್ತಾ ಇರೋದು ಏನಂದರೆ, ನಾನು ಊಟ ಮಾಡೋಕ್ಕೆ ಸಾಧ್ಯನಾ ಆ ತಟ್ಟೆಯಲ್ಲಿ?
ಹೌದು ಹೌದು.
ಹಂಗಿದ್ರೆ ಪ್ರಾಣಿನೂ ತಿನ್ನುತ್ತೆ ನೋಡಪ್ಪ. ಸೊ ಇಷ್ಟೇ ಲಾಜಿಕ್, ಸಿಂಪಲ್.
ಓಕೆ ಸರ್, ಈಗ ಮೆಕ್ಕೆಜೋಳ ಒಂದು ಹೇಳಿದ್ರಿ, ಸೋಯಾಬೀನು ಹೇಳಿದ್ರಿ, ಮತ್ತು ಅದು ಹತ್ತಿ ಹಿಂಡಿ.
ಹತ್ತಿ ಹಿಂಡಿ.
ಹತ್ತಿ ಹಿಂಡಿ ಈಗ ನೋಡಿ, ಇದು ಪ್ರೋಟೀನು ಕಾರ್ಬೋಹೈಡ್ರೇಟ್ದು ಬ್ಯಾಲೆನ್ಸ್ ಅಂತ ಹೇಳಿದ್ವಿ, ಆಯಿತಾ? ಸೊ ಆ ಬ್ಯಾಲೆನ್ಸ್ ಮಾಡಿದಾಗ ಪ್ರೋಟೀನ್ ಬಂದುಬಿಟ್ಟು 30% ಹೈಯೆಸ್ಟ್ ನೀವು ಕೊಡಬೇಕಾಗಿರುವಂಥದ್ದು 30%. ಅನಿಮಲ್ದು ಬಾಡಿ ರನ್ ಆಗೋಕ್ಕೆ ಏನಾದರೂ ಮೆಟಬಾಲಿಸಮ್ ಅಂತ ಹೇಳ್ತೀವಿ, ಅದು ಓಡೋಕ್ಕೆ 9% ಮಿನಿಮಮ್ ಬೇಕು. 9%ಕ್ಕಿಂತ ಕಮ್ಮಿ ನೀವು ಪ್ರೋಟೀನ್ ಕೊಡ್ತಾ ಇದ್ದರೆ ಯಾವುದೋ ರೂಪಲ್ಲಿ ಕೊಡಿ, ಹಿಂಡಿ ರೂಪಲ್ಲಿ ಕೊಡಿ, ಕಾಳು ರೂಪಲ್ಲಿ ಕೊಡಿ, ಏನಾದ್ರು ಸರಿ. ಅಥವಾ ಕೆಲವರು ಸೂಪರ್ ನೇಪಿಯರ್ ಹಾಕ್ತಾರೆ, ಆಮೇಲೆ ಕೆಲವರು ಇದು ಹಾಕ್ತಾರೆ, ಏನದು ಲೂಸನ್ ಅಂದರೆ ಕುದುರೆ ಮೆಂತಿ ಹಾಕ್ತಾರೆ, ಬೇಲಿ ಮೆಂತಿ ಹಾಕ್ತಾರೆ, ಇವೆಲ್ಲ ಪ್ರೋಟೀನ್ ಇರುವಂಥ ಪದಾರ್ಥಗಳು. ಸೊ ಯಾವ್ದಾದ್ರು ಪದಾರ್ಥ ಹಾಕಿ 9%ಕ್ಕಿಂತ ಕಮ್ಮಿ ಆಗ್ತಾಯಿದ್ರೆ ನಿಮ್ಮದು ಮೆಟಬಾಲಿಸಮ್ಮೇ ರನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ನಿಮ್ಮ ಮರಿಗಳದ್ದು. ಸೊ ಲಾಂಗ್ ಟರ್ಮಲ್ಲಿ ಪ್ರಾಬ್ಲಮ್ ಆಗಿದೆ, ಶಾರ್ಟ್ ಟರ್ಮಲ್ಲಿ ಏನೂ ಆಗಲ್ಲ ನಿಮಗೆ. ಸೊ ಮಿನಿಮಮ್ 9%, ಮ್ಯಾಕ್ಸಿಮಮ್ 30%. ಈ 30%ಅಲ್ಲಿ ನಾವಂತೂ ಈ ಎಳಗ ಮರಿಯೆಲ್ಲ ಹಾಕಿದಾಗ 30% ಮೇಂಟೈನ್ ಮಾಡ್ತೀವಿ. ಸೊ 30%ಅಲ್ಲಿ ಕನಿಷ್ಠ ಪಕ್ಷ 20% ನೀವು ಕಡಲೆ ಹಿಂಡಿ, ಸಾರಿ ಶೇಂಗಾ ಹಿಂಡಿ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಬೆಸ್ಟ್ ಅದು ಶೇಂಗಾ ಹಿಂಡಿ ಬೆಸ್ಟ್ DOC ಅಂತ ಹೇಳ್ಬೋದು, ಡಿ ಆಯಿಲ್ಡ್ ಕೇಕ್.
ಓಕೆ.
ಸೊ ಕಾಸ್ಟ್ನ ಆಫ್ಸೆಟ್ ಮಾಡೋಕ್ಕೆ ಜಾಸ್ತಿ ಇದೆ. ಈಗಂತೂ 65 ರೂಪಾಯಿ ಹೆಚ್ಚು ಕಮ್ಮಿ ಟಚ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಕಮ್ಮಿ ಇದೆ. ಇದು ಹೋದ ವರ್ಷ ನಾವು ಪರ್ಚೇಸ್ ಮಾಡಿರೋದು 37 ಇರಬೇಕಂತ ಕಾಣುತ್ತೆ ನಾವು ಪರ್ಚೇಸ್ ಮಾಡಿದ ಟೈಮಲ್ಲಿ.
ಹೋದ ವರ್ಷ ಸರ್ ಇದು
ಅದು ಹಳೇದು, ಇದು ಹೋಗಿದೆ, ಇದು ಹೋಗಿದೆ.
ಹೋಗಿದೆಯಾ?
ಈಗ ಸದ್ಯಕ್ಕೆ ನಾವೇನು ಬಳಸ್ತಾ ಇಲ್ಲ. ಇದನ್ನು ಹಾಕ್ಬಿಟ್ಟು ನಾವು ಎಳಗ ಮರಿ ತಂದಾಗ ಹೊಸ ತರಬೇಕೀಗ.
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನು ನಾನು 10% ಅವಾಗ ನೆನೆಸಿ ಕೊಡ್ತೀನಿ. ಸೊ ನೆನೆಸಿ ಅದನ್ನು ಕೊಡೋದು, ಇದನ್ನು ರಾ ಕೊಡೋದು. ಮತ್ತು ಶೇಂಗಾ ಹಿಂಡಿಗೆ ಬಂದರೆ ಮುಖ್ಯವಾಗಿ ಒಂದು ಮಿಸ್ಟೇಕ್ ಜನ ಮಾಡ್ತಾರೆ, 45 ರೂಪಾಯಿದು ಈ ಎಣ್ಣೆ ಗಾಣದಿಂದ ತೊಗೊಂಡು ಬಂದುಬಿಡ್ತಾರೆ. 45, 50 ರೂಪಾಯಿ, 48 ರೂಪಾಯಿಗೆ ಎಲ್ಲ ಸಿಗುತ್ತೆ. ಇದು ಸಮಸ್ಯೆ ಏನಂದರೆ ಇದು ದಪ್ಪ ಇರುತ್ತೆ, ಈ ಥರ ಇರುತ್ತೆ ಶೇಂಗಾ ಹಿಂಡಿನೇ ಈ ಥರ ಹತ್ತಿ ಹಿಂಡಿ ಥರ ದಪ್ಪ ಇರುತ್ತೆ. ಇದರಲ್ಲಿ ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಆಯಿಲ್ ಕಂಟೆಂಟ್ ಜಾಸ್ತಿ ಇದ್ದರೆ ನಿಮ್ಮ ಹೊಟ್ಟೆ, ಇದು ಮರಿಯ ರೂಮನಿನ ಹೊಟ್ಟೆಗೆ ಸಮಸ್ಯೆ. ಸೊ ನೀವು ಯಾವ ಕಾರಣಕ್ಕೂ ಪೇಪರ್ ಥರ ಬರುವಂಥ ಹಿಂಡಿ ಹಾಕಬೇಕು. ಸೊ ಪೇಪರ್ ಥರ ಇರುವಂಥ ಹಿಂಡಿ ಹಾಕಿದರೆ ನಿಮಗೆ ಪ್ರಾಬ್ಲಮ್ ಆಗಲ್ಲ, ಅಂದರೆ ಮರಿಯ ಹೊಟ್ಟೆಗೆ ಆಯಿಲ್ ಕಂಟೆಂಟಿನ ಪ್ರಾಬ್ಲಮ್ ಆಗಲ್ಲ. ಸೊ ಆರಾಮಾಗಿ ಅದು ಡೈಜೆಷನ್ ಆಗೋದು ಚೆನ್ನಾಗಿ ಬರುತ್ತೆ. ಇಲ್ಲ ಸ್ವಲ್ಪ ಆಯಿಲ್ ಕಂಟೆಂಟ್ ಜಾಸ್ತಿ ಆಯಿತು ಅಂದರೆ ಮತ್ತು ಒಂದಂತೂ ನಿಮ್ಮದು ಏನು ಬ್ಯಾಕ್ಟೀರಿಯಾಗಳು ಇರುತ್ತೆ, ಮೈಕ್ರೋಫ್ಲೋರಾ ಏನು ಅಂತೀವಿ, ಅದು ಡಿಸ್ಟರ್ಬ್ ಆಗೋಗುತ್ತೆ. ಎರಡನೇದು ನಿಮಗೆ ಇದು ಸಾಫ್ಟ್ ಸ್ಟೂಲ್ಸ್ ಸ್ಟಾರ್ಟ್ ಆಗುತ್ತೆ, ಪಿಕ್ಕೆ ರೂಪದಲ್ಲಿ ಬರೋಲ್ಲ, ಸಾಫ್ಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.